ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಮಹಿಳೆಯೊಬ್ಬರ ಜೀವ ಉಳಿಸಲು ಹೋಗಿ ಈ ಒಂದು ಶಿಕ್ಷಕಿಯು ತಮ್ಮ ಪ್ರಾಣವನ್ನೇ ಕಳೆದುಕೊಂಡ ಘಟನೆ ಉಡುಪಿಯ ಕುಂದಾಪುರದಲ್ಲಿ ನಡೆದಿದೆ. ಇದೊಂದು ಹೃದಯ ವಿದ್ರಾವಕ ಘಟನೆ ಅಂತಲೇ ಹೇಳ್ಬೋದು. ಏನಾಗಿದೆ ಅಂತ ಬನ್ನಿ ನೋಡೋಣ. ಕುಂದಾಪುರ ತಾಲೂಕಿನ ಕೋಟೇಶ್ವರದ ಅರ್ಚನಾ ಕಾಮತ್ ಅವರು ಸುಮಾರು ಮೂವತ್ತ್ನಾಲ್ಕು ವಯಸ್ಸಿನ ಈ ಮಹಿಳೆಯು ಮೃತಪಟ್ಟಂತಹ ದುರ್ದೈವಿಯಾಗಿದ್ದಾರೆ. ಇವರು ಮಂಗಳೂರಿನ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ತಮ್ಮ ಒಂದು ಕೆಲಸನ ನಿರ್ವಹಿಸ್ತಾ ಇದ್ದರು. ಹಾಗೆ ಅವರು ಒಂದು ಸೋಷಿಯಲ್ ಸರ್ವಿಸ್ ಸಹ ಕೆಲಸಗಳನ್ನು ಸಹ ಮಾಡಿ ಒಂದು ಒಳ್ಳೆಯ ಹೆಸರನ್ನು ಪಡೆದುಕೊಂಡಂಥ ಮಹಿಳೆ ಇವರು. ಪಾಪ ಈ ಮಹಿಳೆಗೆ ಚಿಕ್ಕ ಮಗು ಅಂದರೆ ನಾಲ್ಕು ವರ್ಷದ ಒಂದು ಮಗು ಇತ್ತು. ಈಗ ಆ ಮಗು ಅನಾಥವಾಗಿದೆ. ಅವರ ಒಂದು ಪತಿ ಚೇತನ್ ಕಾಮತ್ ಅಂತ ಅವರು ಸಹ ಆ ಒಂದು ಪತ್ನಿಯನ್ನು ಕಳ್ಕೊಂಡು ಇವಾಗ ದುಃಖದಲ್ಲಿದ್ದಾರೆ. ಇಲ್ಲಿ ಏನಾಗಿತ್ತು ಅಂದರೆ, ಅವರ ಪತಿಯ ಅಂದರೆ ಚೇತನ್ ಕಾಮತ್ ಅವರ ಸಂಬಂಧಿಕರೊಬ್ಬರಿಗೆ ಒಬ್ಬ ವೃದ್ಧೆಗೆ ಲಿವರ್ ಪ್ರಾಬ್ಲಮ್ ಆಗಿತ್ತಂತೆ. ಬಹಳಷ್ಟು ಜನ ಅವ್ರಿಗೆ ಲಿವರ್ನ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂದಾಗ ಯಾವುದೇ ಒಂದು ಬ್ಲಡ್ ಮ್ಯಾಚ್ ಆಗದಿರೋ ಕಾರಣ ಅವ್ರಿಗೆ ಆಪ್ರೇಷನ್ ಮಾಡಿಸ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಆಗ ಇವರು ಮೊದಲೇ ಒಂದಷ್ಟು ಸೋಷಿಯಲ್ ಸರ್ವಿಸ್ಸು ಒಳ್ಳೆ ಒಳ್ಳೆ ಕೆಲಸನ ಮಾಡಬೇಕು ಅಂದ್ಕೊಂಡು ಇದ್ದಂಥ ಒಳ್ಳೆ ಮನಸ್ಸಿನ ಈ ಮಹಿಳೆ, ನಾನು ಇವ್ರಿಗೆ ಲಿವರನ್ನು ಕೊಡ್ತೀನಿ ಅಂತ ಹೇಳಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಲಿವರ್ ಕೂಡ ಆ ವೃದ್ಧ ಮಹಿಳೆಗೆ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರಂತೆ. ಅದಾದಮೇಲೆ ನಾಲ್ಕು ದಿವಸ ಆದಮೇಲೆ ಇವ್ರಿಗೆ ಇನ್ಫೆಕ್ಷನ್ಸು ಆಗಿದೆ. ಇನ್ಫೆಕ್ಷನಿಂದ ಇವ್ರಿಗೆ ಮತ್ತೆ ಹಾಸ್ಪಿಟ್ಲಿಗೆ ಹೋದಾಗ ಇವರ ಒಂದು ಸ್ಥಿತಿ ಹೇಗಾಗಿತ್ತು ಅಂದರೆ ತುಂಬ ಚಿಂತಾಜನಕ ಆಗಿತ್ತಂತೆ, ಸೀರಿಯಸ್ ಆಗಿತ್ತಂತೆ. ಈ ರೀತಿಯಾಗಿ ಚಿಕಿತ್ಸೆ ಫಲಕಾರಿಯಾಗಿದೆ ಆಗದೆ ಈ ಮಹಿಳೆ ಇವಾಗ ಸಾವನ್ನಪ್ಪಿದ್ದಾರೆ. ಸದಾ ಸಮಾಜಮುಖಿ ಚಿಂತನೆಯೊಂದಿಗೆ ಅರ್ಚನಾ ಕಾಮತ್ ಸಕ್ರಿಯವಾಗಿದ್ದು, ಇವರ ಒಂದು ಅಕಾಲಿಕ ನಿಧನದ ಸುದ್ದಿ ಇಡೀ ಸಮಾಜವನ್ನು ಇವಾಗ ಶೋಕದಲ್ಲಿ ಮುಳುಗಿಸಿದಂತಾಗಿದೆ. ದಿನ ಬೆಳಗಾದರೆ ನಾವು ಮೋಸ ಮಾಡೋರನ್ನ, ಕೊಲೆ ಮಾಡೋರನ್ನ, ಈ ರೀತಿಯಾಗಿ ಬಹಳ ಕೆಟ್ಟ ಜನಗಳನ್ನ ನಾವು ನೋಡ್ತಾ ಇರ್ತೀವಿ ಸುದ್ದಿನೆಲ್ಲ, ಅಂಥವರೇ ಜಾಸ್ತಿ ಇರ್ತಾರೆ. ಆದರೆ ಇಂತಹ ಒಂದು ಒಳ್ಳೆಯ ಮನಸ್ಸಿನ ಮಹಿಳೆಗೆ ಈ ರೀತಿಯಾಗಿರೋದು ಬಹಳ ನೋವುಂಟು ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಈ ಒಂದು ವಿಧಿಗೆ ಎಷ್ಟು ನೀನು ಕ್ರೂರಿ ಅಂತ ಶಾಪ ಸಹ ಹಾಕ್ತಾ ಇದ್ದಾರೆ. ಈ ರೀತಿಯ ಹಲವಾರು ಆರ್ಗನ್ ಡೊನೇಟ್ ಮಾಡೋರು ಎಷ್ಟೋ ಜನ ಬದುಕುಳಿದಿದ್ದಾರೆ, ಅದು ಸಕ್ಸಸ್ಫುಲ್ ಸಹ ಆಗಿದೆ. ಬಟ್ ಇವರ ಒಂದು ಅರ್ಚನಾ ಕಾಮತ್ ಅವರ ವಿಷಯದಲ್ಲಿ ಈ ರೀತಿ ಒಂದು ಘಟನೆ ನಡೆದಿರೋದು ತುಂಬ ನೋವುಂಟಾಗಿದೆ ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕಾಗೋದಿಲ್ಲ, ಅವರ ಡೆಸ್ಟಿನಿ ಹೀಗೆ ಇತ್ತು ಅನಿಸುತ್ತೆ.
ಒಬ್ಬರು ಜೀವನನ ಉಳಿಸೋದಕ್ಕೋಗಿ ತಮ್ಮ ಒಂದು ಜೀವನೇ ಕಳ್ಕೊಂಡಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ಇವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ ಅಷ್ಟೇ. ಇದಾಗಿತ್ತು ಇವಾಗಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಒಂದು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.